Lakshmi Baramma serial number one T R P ಸ್ಥಾನವನ್ನು ಈಗ ಕಾಯ್ದಿರಿಸಿಕೊಂಡಿದೆ. ಇನ್ನು ಕಲರ್ಸ್ ಕನ್ನಡದಲ್ಲಿ ದೊಡ್ಡದಾಗಿ ಬರ್ತಂಥ ಈ ಸೀರಿಯಲ್ ಈಗ ಅತಿ ದೊಡ್ಡ ತಾರಾಗಣದಿಂದ ಕೂಡಿ ಕೂಡಿ ಬಂದಿದೆ. ಇನ್ನು ಇದರಲ್ಲಿ ಕೀರ್ತಿ ಪಾತ್ರ ತುಂಬಾ ಅದ್ಭುತವಾಗಿ ಕೂಡಿ ಬರ್ತದೆ. ಹೌದು, ಇಂತಹ ಪ ಕೀರ್ತಿಯವರು ಇನ್ನು ನೆನಪು ಮಾತ್ರ ಅಂತ ಕೂಡ ಹೇಳ್ಬೋದು ಈ ಸೀರಿಯಲ್ನಲ್ಲಿ. ಹಾಗಾದರೆ ಈಕೆಗೆ ಏನಾಗಿದೆ ನಿಜಕ್ಕೂ ಕೂಡ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನ್ಸ್ ಬಂದು ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತುಂಬ ಅತಿ ದೊಡ್ಡ ತಾರಾಂಗಣ ಹೊಂದಿರುವಂತಹ ಅದ್ಭುತವಾದ ಸೀರಿಯಲ್ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿ ವೈಷ್ಣವ್ಗೋಸ್ಕರ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುವ ಹಾಗೂ ತನ್ನ ತಾನೇ ಮದುವೆ ಆಗಬೇಕು ಅಂತ ಹೋರಾಟ ಮಾಡ್ತಿರುವಂಥ ಪಾತ್ರ ಕೀರ್ತಿಯದಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳಿಗೆ ಮತ್ತು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ವೀಕ್ಷಕರಿಗೆ ಇದು ದೊಡ್ಡ ಮಟ್ಟಿಗೆ ಒಂದು ಆಘಾತ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಏಕೆ ಅಂತಂದರೆ ಇನ್ನು ಮುಂದೆ ಕೀರ್ತಿ ಪಾತ್ರಧಾರಿಯಾಗಿರುವಂಥ ಕೀರ್ತಿಯವರು ಇನ್ನು ಮುಂದೆ ಕಾಣಿಸೋದಿಲ್ಲ, ಹಾಗೆ ಬರೋದೂ ಇಲ್ಲ. ಹೌದು, ಸದ್ಯಕ್ಕೆ ಅವರಿಗೆ ಬೆಳ್ಳಿತೆರೆಯಲ್ಲಿ ದೊಡ್ಡ ಮಟ್ಟಿಗೆ ಅವಕಾಶ ಸಿಕ್ಕಿದೆ ಅಂತೆ. ಡಾಲಿ ಧನಂಜಯ್ ಜೊತೆ ನಾಯಕಿಯಾಗಿ ಅವರು ಕಾಣಿಸ್ಕೊಳ್ತಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಮುಂದಿನ ಸಿನಿಮಾದಕ್ಕೆ ಅವರ ಸಿನಿಮಾಗೋಸ್ಕರ ಇವರು ಅಗ್ರಿಮೆಂಟ್ಗೆ ಕೂಡ ಸಹಿ ಮಾಡಿದ್ದಾರಂತೆ. ಇನ್ನು ಆ ಸಿನಿಮಾದ ಶೂಟಿಂಗ್ಗೋಸ್ಕರ ಫಾರಿನ್ಗೆಲ್ಲ ಹೋಗಬೇಕಾಗಿರೋದ್ರಿಂದ ಇವರು ಇನ್ನು ಇಲ್ಲಿ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಅಂತ ಹೇಳಲಾಗುತ್ತೆ. ಇನ್ನು ಇವರ ಪಾತ್ರ ನಿಭಾಯಿಸಲು ಕನ್ನಡದ ಒಂದು ಸುಪ್ರಸಿದ್ಧ ಖ್ಯಾತ ಸೀರಿಯಲ್ ನಟಿ ಬರಲಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೌದು, ಇದೇ ಕಾರಣಕ್ಕಾಗಿ ಕೀರ್ತಿಯವರು ಇನ್ನು ಮುಂದೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಇನ್ನಿಲ್ಲ ಅಂತಲೇ ಕೂಡ ಇಲ್ಲಿ ಹೇಳ್ಬೋದು. ಆಗ ನೀವೇನಂತಾರೆ ಇವರ ಬಗ್ಗೆ?